ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಕಿಕ್ ಬ್ಯಾಕ್ ಕದನ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಕಸದ ಟೆಂಡರ್ ನೀಡೋದಕ್ಕೆ ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಎನ್ನುವ ಕುಮಾರಸ್ವಾಮಿಯವರ ಆರೋಪಕ್ಕೆ ಡಿ ಕೆ ಶಿವಕುಮಾರ್ ಏಕವಚನದಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಕಿಂಗ್ ಆಫ್ ಕರಪ್ಷನ್ ಅಂತ ನಮ್ಮ ಕುಟುಂಬಕ್ಕೆ ಹೆಸರು ಬಂದಿಲ್ಲ, ಯಾವನೋ ಹಾದಿ ಬೀದಿಯಲ್ಲಿ ಮಾತನಾಡಿದ್ರೆ ಉತ್ತರ ಕೊಡೋದಕ್ಕೆ ಆಗಲ್ಲ, ಎಚ್ ಡಿ ಕೆ ಹತಾಶೆಯಲ್ಲಿದ್ದಾರೆ, ಯಾವುದಾದ್ರೂ ಡಿಬೇಟ್ಗೆ ಬರಲಿ ಅಂತ ಡಿ ಕೆ ಶಿವಕುಮಾರ್ ಏಕವಚನದಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಅವನ ತಮ್ಮ ಅಥವಾ ಅವನ ಪಕ್ಷದವರನ್ನ ವಿಧಾನಸೌಧಕ್ಕೆ ಕಳಿಸ್ಲಿ, ಅಧಿವೇಶನದಲ್ಲೇ ಎಲ್ಲ ಆರೋಪಗಳಿಗೆ ಉತ್ತರ ಕೊಡ್ತೇನೆ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಏಕವಚನದಲ್ಲೇ D C M D K Shivakumar ಟಾಂಗ್ ಕೊಟ್ಟಿದ್ದಾರೆ. ಹಾಗಿದ್ರೆ ಕುಮಾರಸ್ವಾಮಿ ನಿನ್ನೆ ಏನ್ ಹೇಳಿದ್ರು? ಡಿಕೆಶಿ ಮೇಲೆ ಎಚ್ ಡಿ ಕೆ ಮಾಡಿದ ಆರೋಪ ಏನು, ಅದಕ್ಕೆ ಡಿಕೆಶಿ ಕೊಟ್ಟ ಟಾಂಗ್ ಏನು, ಎಲ್ಲಿದೆ ನೋಡಿ.
ಅದೇನೋ ಬೆಂಗಳೂರಿನಲ್ಲಿ ಕಸ ಎತ್ತೋದಕ್ಕೂ ಮೂವತ್ತು ವರ್ಷಕ್ಕೆ ಅವನ ಬ್ಲ್ಯಾಕ್ ಲಿಸ್ಟ್ ಕಾಂಟ್ರಾಕ್ಟ್ರಿಗೆ ಮೂವತ್ತು ವರ್ಷಕ್ಕೆ ಲೀಸ್ ಕೊಟ್ಟು ನಲವತ್ತೈದು ಸಾವಿರ ಕೋಟಿಗೆ. ಇನ್ನು ಮೂವತ್ತು ವರ್ಷಕ್ಕೆ ನಾವು ಬದುಕಿರಲ್ಲ, ಅವರು ಬದುಕಿರಲ್ಲ. ಮೂವತ್ತು ವರ್ಷಕ್ಕೆ ಏನಾಗಿರ್ತದೆ ಪ್ರಪಂಚ? ನಲವತ್ತೈದು ಸಾವಿರ ಕೋಟಿಲಿ ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್ ತಗೊಂಡು ನಿಮ್ಮ ಪೇಪರು ಪೆನ್ನು ಕೊಟ್ರಲ್ಲ, ಅಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ನೀವು ನನಗೆ ಕೊಟ್ಟ ಶಕ್ತಿನ ಕೇಂದ್ರದಲ್ಲಿ ಇವತ್ತೇನು ನರೇಂದ್ರ ಮೋದಿ ಅವರು ಗುರುತಿಸಿದ್ದಾರೆ. ನನ್ನ ಜನತೆಯ ಋಣ, ಈ ರಾಜ್ಯದ ದೇಶದ ಜನತೆಯ ಋಣವನ್ನು ತೀರಿಸಲಿಕ್ಕೆ ಈ ದೇಹ ಮುಡುಪಿಟ್ಟಿದ್ದೇನೆ.
Is in a frustration, ಯಾರೋ ಫ್ರಸ್ಟ್ರೇಷನ್. ಹಾಂ, ಅವ್ರಿಗೆ ಬಂದು ಬಂದು ಡಿಬೇಟ್ ಮಾಡಬೇಕಾಗಿತ್ತು. ಇಲ್ಲ ಯಾವ್ದಾದ್ರು ಟಿ ವಿಗೆ ಬಂದು ಡಿಬೇಟ್ ಕರೆಯೋಕೆ ಕೇಳಿ. Hit and run case D K Shivakumar ಮಾಡೋದಿಲ್ಲ. ಬರೀ ಇಡೀ ಅವನ ಜೀವನ ಎಲ್ಲ ಬರೀ ಹಿಟ್ ಆ್ಯಂಡ್ ರನ್ ಕೇಸ್ ಮಾಡೋದು. ಯಾವ ಕಸ ಕಸ ಲಾರಿ ಹೊಡಿತಿದ್ದವನು. ಆ ಚರಿತ್ರೆನೆಲ್ಲ ಬಂದು ಓಲಿ ಅವ್ರು ಯಾರು ಅವ್ರ ಅಸೆಂಬ್ಲಿಯಲ್ಲಿ ಮೆಂಬರ್ಗಳಿದಾರಲ್ಲ ಅವರಿಲ್ಲ, ಬಂದು ಮಾತಾಡೋಕೆ ಹೇಳಿ, ನಾನು ಮಾತಾಡ್ತೀನಿ. ಯಾವ ಇದು ಆ ಬರೀ ಬರೀ ಏನಾರು ಲಂಚ ಕರಪ್ಷನ್ಗೆ ಕಿಂಗ್ ಆಫ್ ಕರಪ್ಷನ್ ಅಂತ ನನಗೆ ಯಾರಿಗೂ ನನ್ನ ಫ್ಯಾಮಿಲಿಗೆ ಹೆಸರು ಬರಲಿಲ್ಲ.
ಬ್ಲ್ಯಾಕ್ ಲಿಸ್ಟ್ ಕಂಪ್ನಿಗಳಿಗೆ ಕಸ ಟೆಂಡರ್ ಕೂಡ ಕೊಟ್ಟಿದ್ದಾರೆ.
ಬ ಬರಕ್ಕೆ ಹೇಳಿ ಅಸೆಂಬ್ಲಿಗೆ, ಇಲ್ಲ ಅಲ್ಲಿ ಕಳ್ಸಕ್ಕೆ ಹೇಳಿ ಅವ್ರ ತಮ್ಮಂಗೋ ಅವ್ರ ಪಾರ್ಟಿಯವ್ರಿಗೆ ಯಾರ್ಯಾರು ಇಲ್ಲೆಲ್ಲ ಬಂದು ಅಲ್ಲೆಲ್ಲ ರೋಡಲ್ಲಿ ಮಾತಾಡೋದಲ್ಲ. Let him come and speak in the assembly, ದಾಖಲೆಗೆ ಉಳ್ಕೊಳ್ಬೇಕು. ಇವ್ರು ಹಿಟ್ ಅಂಡ್ ರನ್ ಕೇಸು, ಇವ್ರ ಚರಿತ್ರೆ ಏನು ಎಲ್ಲ ದ ತೆಗಿತೀನಿ ನೋಡಮ್ಮ.
ಎಸ್, ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಿಪೋರ್ಟರ್ ರಕ್ಷಾ. ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಈ ಕಿಕ್ ಬ್ಯಾಕ್ ಕದನ ಬಾರಿ ಜೋರಾದಂತೆ ಕಂಡು ಬರ್ತಾ ಇದೆ. ನಿನ್ನೆ ಎಚ್ ಡಿ ಕೆ ಏನು ಆರೋಪ ಮಾಡಿದ್ರು, ಅದಕ್ಕೆ ಇವತ್ತು D C M D K Shivakumar ಕೊಡ್ತಾ ಇರುವಂತಹ ತಿರುಗೇಟಿನ, ಅದರಲ್ಲೂ ಕೂಡ ಏಕವಚನದಲ್ಲಿ ಮಾತನಾಡೋದನ್ನ ಗಮನಿಸ್ತಾ ಹೋದ್ರೆ ತಾರಕಕ್ಕೆ ಇರುವಂತಹ ಲಕ್ಷಣಗಳು ಕಂಡು ಬರ್ತಿದ್ಯಾ?
ಖಂಡಿತ ಪ್ರತಿಮಾ, ಪ್ರತಿಯೊಂದು ಕೆಲಸ ಕಾಮಗಾರಿಗಳಿರ್ಬೋದು, ಪ್ರತಿಯೊಂದು ವಿಚಾರಗಳು, ರಾಜಕೀಯ ಇರ್ಬೋದು, ಅಭಿವೃದ್ಧಿ ವಿಚಾರ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಇಬ್ಬರು ನಾಯಕರು ಕೂಡ ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಡದೇನೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಮಾತನಾಡುವಂತಹ ಒಂದು ಪದ ಬಳಕೆಗಳನ್ನು ಕೂಡ ನಾವು ಇದೀಗ ನೋಡ್ತಾ ಇರ್ತಕ್ಕಂಥದ್ದು. ನಿನ್ನೆ ಮಾತನಾಡುವಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೂಡ ಬಹಳಷ್ಟು ಖಾರವಾಗಿಯೇ ಉತ್ತರಿಸಿದ್ರು. ಅಂದ್ರೆ ಕಸದ ಟೆಂಡರ್ ವಿಚಾರವಾಗಿ ಕಿಕ್ ಬ್ಯಾಕ್ ಅನ್ನ ಪಡೆಯುವಂತಹ ಒಂದು ಪ್ರಕರಣ ನಡೆದಿರ್ತಕ್ಕಂಥದ್ದು. ನಲವತ್ತು ಸಾವಿರ ಕೋಟಿ ಕಸ ಮೂವತ್ತು ವರ್ಷಗಳಿಗೆ ನಲವತ್ತು ಸಾವಿರ ಕೋಟಿಗೆ ಟೆಂಡರ್ನ ನೀಡಲಿಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಇದರಲ್ಲಿ ಕಿಕ್ ಬ್ಯಾಕ್ ನ ಪಡೆಯುವಂತಹ ಒಂದು ಪದ್ಧತಿಗೆ ಮುಂದಾಗಿರ್ತಕ್ಕಂಥದ್ದು. ಇದರಲ್ಲಿ ಹದಿನೈದು ಸಾವಿರ ಕೋಟಿಯಷ್ಟು ಹಣವನ್ನ ಕಿಕ್ ಬ್ಯಾಕ್ ಪಡೆಯಲಾಗ್ತಾ ಇದೆ ಬೇರೆ ಬೇರೆ ಮೂಲಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಅನ್ನುವಂತಹ ಒಂದು ಆರೋಪವನ್ನ ಆ, ಖಾರವಾಗಿಯೇ ಎಚ್ ಡಿ ಕುಮಾರಸ್ವಾಮಿ ಅವರು ನಿನ್ನೆ ಮಾಡಿದ್ರು. ಅದಕ್ಕೆ ಇವತ್ತು ರಿಯಾಕ್ಷನ್ ನ ನೀಡಿರುವಂತಹ ಡಿ ಕೆ ಶಿವಕುಮಾರ್ ಹೇಳ್ತಾ ಇರ್ತಕ್ಕಂಥದ್ದು, ಕಿಂಗ್ ಆಫ್ the corruption ಅನ್ನುವಂತಹ ಒಂದು ಪಟ್ಟ ನಮ್ಮ ಕುಟುಂಬಕ್ಕೆ ಬಂದಿಲ್ಲ, ಹಾಗಿದ್ರೆ ಯಾರ ಕುಟುಂಬಕ್ಕೆ ಬಂದಿದೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಕಿಂಗ್ ಆಫ್ ಕರಪ್ಷನ್ ಅನ್ನುವಂತಹ ಪಟ್ಟ ನಮ್ಮ ಫ್ಯಾಮಿಲಿಯ ಯಾರಿಗೂ ಕೂಡ ಬಂದಿಲ್ಲ. ಜೊತೆಗೆ ಹಿಟ್ ಅಂಡ್ ರನ್ ಕೇಸ್ನ ಮಾಡಿ ಹೋಗುವಂತಹ ಒಂದು ಪದ್ಧತಿಯಲ್ಲಿ ಕುಮಾರಸ್ವಾಮಿ ಅವರು ಯಾವಾಗಲೂ ಕೂಡ ತೊಡಗಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅವರಿಗೆ ಈ ವಿಚಾರವಾಗಿ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಬೇಕು, ತಾರ್ಕಿಕ ಉತ್ತರ ಬೇಕು ಅನ್ನೋದಾದ್ರೆ ನೀವೇ ನಿಮ್ಮ ಚಾನೆಲ್ಗಳಲ್ಲಿ ಕರೀರಿ, ಮಾಧ್ಯಮಗಳಲ್ಲಿ ಬಂದು ಒಂದು ಡಿಸ್ಕಷನ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ ನಾನು, ಅವರನ್ನು ಕೂಡ ಕರೀರಿ ಅನ್ನುವಂತಹ ಓಪನ್ ಆಮಂತ್ರಣವನ್ನ ನೀಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಆ, ಜೊತೆಗೆ ಲಾರಿಯನ್ನ ಓಡಿಸ್ತಾ ಇದ್ದಂಥವ್ರು ಇವರು. ಈ ರೀತಿಯಾದಂತಹ ಒಂದು ವೈಯಕ್ತಿಕ ಒಬ್ಬರಿಗೊಬ್ಬರು ವೈಯಕ್ತಿಕ ಆರೋಪಗಳನ್ನ ಮಾಡ್ಕೊಳ್ಳೋದು, ವೈಯಕ್ತಿಕವಾಗಿ ಒಂದ್ ರೀತಿಯಾಗಿ ಹೇಳ್ಬೇಕು ಅಂದ್ರೆ ಬೈಗುಳದ ಪದಗಳನ್ನೇ ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಇಬ್ಬರು ರಾಜಕೀಯ ನಾಯಕರಿಗೂ ಕೂಡ ಶೋಭೆ ತರುವಂತದ್ದಲ್ಲ ಅಂತ ಅನ್ಸುತ್ತೆ. ಸೊ ಓಪನ್ ಆಗಿ ಕಸದ ಟೆಂಡರ್ ವಿಚಾರವಾಗಿ ಅವರು ಬರ್ಲಿ, ಚರ್ಚೆಗೆ ಬರ್ಲಿ, ನಾನು ಮಾಧ್ಯಮಗಳ ಮುಂದೆ ಚರ್ಚೆಯನ್ನ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀನಿ ಅನ್ನುವಂತಹ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥದ್ದನ್ನ ನಾವು ಇವತ್ತಿನ ಅವರ ರಿಯಾಕ್ಷನ್ ಅಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. Pratima.
Yes, thank you so much Raksha ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.